ದಯವಿಟ್ಟು ಯಾರು ಗಲಾಟೆ ಮಾಡಬಾರ್ದು, ದಯವಿಟ್ಟು. ಇದು ನಮ್ಮೂರ ಕಲಾವಿದರ ನಾಟಕ.
ಅರ್ಥ ಅನರ್ಥದ ವಿಷಯಗಳ ನಡುವೆ ಸುಳ್ಳರ್ಥ ನೀಡಿ ಕೀರ್ತಿ ಬೆಳೆಸಿಕೊಳ್ಳುತ್ತಿರುವ ನಾಗರಾಜ್, ನೀನೇನೇ ಅತಂತ್ರ ಕುತಂತ್ರ ಮಾಡಿ ಬುಡ ಮೇಲಾದರೂ ನನ್ನನ್ನೇನು ಮಾಡಕ್ಕಾಗಲ್ಲ. ಅರ್ಥಾತ್ ಶತ್ರುವಿನ ಶತ್ರು ಮಿತ್ರ ಅಂದಂತೆ ಆ ನಿನ್ನ ಕಡುವೈರಿ ಧರ್ಮನ ಸ್ನೇಹ ಬೆಳೆಸಿ ನಿನ್ನನ್ನು ಮತ್ತು ನಿನ್ನ ಕುಟುಂಬವನ್ನು ಮರ್ಮದಿಂದ ವಿದಾಯ ಆಡುವೆ. ಆ ಸೂರ್ಯನ ಕಿರಣಕ್ಕೆ ಅರಳಿ ತಲ್ಲಣವಾಗಿ ಬೆಳೆದಿರುವ ಈ ಹೂವು ಯಾರ ಪೂಜೆಗೆ ಮುಡುಪಾಗುತ್ತದೆಯೋ ಯಾರಿಗೆ ಗೊತ್ತು. ಆದರೆ ಒಂದು ಮಾತ್ರ ಸತ್ಯ, ಈಗ ಬರುತ್ತಿರುವ ಈ ಹೂ ಈ ಗರುಡನಿಗಂತೂ ವಾಸನೆ ನೋಡಿ ಬಿಸಾಕುವ ಮಲ್ಲಿಗೆ ಆಗುವುದಂತೂ ಗ್ಯಾರಂಟಿ. ವೇಟ್ ಮಿಸ್ ರೂಪ,
ಕಾಯುವ ಅವಶ್ಯಕತೆ ನನಗಿಲ್ಲ.
ಕಾಯದೆ ಯಾವ ವಸ್ತುವು ದೊರೆಯುವುದಿಲ್ಲ.
ಯಾವ ವಸ್ತುವಿನ ಅವಶ್ಯಕತೆ ನನಗಿಲ್ವಲ್ಲ?
ನನಗಿದೆಯಲ್ಲ, ಐ ಮೀನ್ ನಿನ್ನ ಅವಶ್ಯಕತೆ ನನಗಿದೆಯಲ್ಲ.
ಏಯ್, ಮಾತು ಮಿತಿ ತಪ್ತಾ ಇದೆ, ಮೈ ಮೇಲೆ ಸ್ವಲ್ಪ ಎಚ್ಚರ ಇರ್ಲಿ.
ರೂಪಾ, ನೇರವಾಗಿ ಹೇಳುತ್ತೇನೆ ಕೇಳು. ಕಾಲೇಜಿನ ದಿನಗಳಿಂದ ನಿನ್ನನ್ನು ನೋಡಿದಾಗಿನಿಂದ ನನ್ನ ಮನಸ್ಸು ಹಾತೊರೆಯುತ್ತಿದೆ. ಬಂದರೆ ಪ್ರೀತಿಸು, ಬಾರದಿದ್ದರೆ ಬಲಾತ್ಕರಿಸು ಎಂದು.
ಏ ಗರುಡ, ಮರ್ಯಾದೆಯಿಂದ ಮಾತನಾಡು. ಏನೋ ನನ್ನ ಕಾಲೇಜ್ ಸ್ನೇಹಿತ ಅಂತ ಸ್ವಲ್ಪ ವಿನಯದಿಂದ ಮಾತನಾಡಿದ್ರಿ, ಅದನ್ನೇ ಪ್ರೀತಿ ಅಂತ ತಿಳ್ಕೊಂಡ್ರೆ ಅದು ನಿನ್ನ ಹಣೆ ಬರಹ. ನಾನು ಹೋಗ್ಬೇಕು, ದಾರಿ ಬಿಡು.
ರೂಪಾ, ಹೋಗಲು ಸಾಕಷ್ಟು ಸಮಯವಿದೆ.
ಆದರೆ ಈಗ ಸರಸ ಸಲ್ಲಾಪದ ಸಮಯದಲ್ಲಿ ಸರಗು ಬಡಿಸಿ ಹೋಗುವುದು ಸರಿಯಲ್ಲ.
ನಿನ್ನಂಥ ಬೀದಿ ನಾಯಿ ಮೇಲೆ ಕಣ್ಣೆತ್ತಿ ನೋಡಿದ್ಯಾ ಆದ್ರೆ ಕಣ್ಣಿನ ದೃಷ್ಟಿಯೇ ಹಾಳಾಗಿ ಹೋಗುತ್ತೆ. ಏಯ್, ಇದು 21ನೇ ಶತಮಾನ. ಇಲ್ಲಿ ಒಂದು ಹೆಣ್ಣನ್ನು ಅವಮಾನಗೊಳಿಸಿದ್ದೇ ನಿಜವಾಗಿದ್ರೆ ತುತ್ತು ಕೂಳಿಗೂ ಗತಿ ಇಲ್ಲದೆ ಜೈಲಿನಲ್ಲಿ ಬಿದ್ದು ಕೊಳೆಬೇಕಾಗತ್ತೆ. ಎಚ್ಚರ!
ಎಚ್ಚರ! ಏ ರೂಪಿ, ಇಷ್ಟೊತ್ತು ನಿನ್ನ ಜೊತೆ ಮರ್ಯಾದೆಯಿಂದ ಮಾತನಾಡಿದ್ದೇ ತಪ್ಪಾಯ್ತು. ಈಗ ನಾನು ನಿನಗೆ ನೀಡ್ತಾ ಇರೋದು ಎರಡೇ ಆಪ್ಷನ್. ಫಸ್ಟ್ ಆಪ್ಷನ್, ನನ್ನ ಜೊತೆ ಹಾಡಿ ಕುಣಿಯಬೇಕು. ಇರದಿದ್ದರೆ ರೇಪ್ ನಡೆಯಲೇಬೇಕು.
ಏನೋ ನನ್ನನ್ನ ಹೆದರಿಸ್ತಾ ಇದೀಯಾ?
ಹಾಗೇ ತಿಳಿದುಕೋ. ಬಟ್ ನೆಕ್ಸ್ಟ್ ನಡೆಯದೇ ಬೇರೆ.
ಏಯ್, ನನ್ನ ಪ್ರಾಣ ಹೋದ್ರೂ ಚಿಂತೆ ಇಲ್ಲ, ನಿನ್ನಂಥವರ ಮಾತಿಗೆ ನಾನೊಪ್ಪಲಾರೆ.
ಒಪ್ಪಲಾರೆ. ಅಡಿಯಿಂದ ಮುಡಿವರೆಗೂ ಮುಡಿಪಾಗಿಟ್ಟ ಈ ನಿನ್ನ ದೇಹ ಮುದುಡಿದ ತಾವರೆಯಂತೆ ಮೃದುವಾದೀತು. ಆಮೇಲೆ ತಿಂದು ಬಿಸಾಕಿದ ಬಾಳೆಹಣ್ಣಿನ ಸಿಪ್ಪೆಯಾಗಿ ಇನ್ನೊಬ್ಬರು ತುಳಿಯಬೇಕಾದೀತು ಜೋಕೆ.
ಏ ಗರುಡ, ಒಪ್ಪಿಗೆ ಇಲ್ಲದ ಹೆಣ್ಣನ್ನ ಕೆಡಕುತ್ತೀನಿ ಅಂತ ಹೇಡಿಯಾಗಿ ಮುಂದೆ ಬಂದ್ರೆ ಊರ ದ್ವಾರ ಬಾಗಿಲದ ಮುಂದೆ ನಿನ್ನ ಹೆಣ ನೇತಾಡಬೇಕಾಗತ್ತೆ.
ರೂಪಾ, ಮಾತಿಗೆ ಮಾತು ಬೆಳೆಸಿದರೆ ಮಾತಿನಲ್ಲಿ ನೀನು ಬಹಳ ಚಾಣಾಕ್ಷಿ ಅಂತ ನನಗೆ ಗೊತ್ತು. ಆದರೆ ಮಾತು ಕಡಿಮೆ ಮಾಡಿ ಕೆಲಸಕ್ಕೆ ಅಣು ಮಾಡಿದರೆ ಮಾತೇ ನಿಲ್ಲುತ್ತದೆ. ಹೇಗೆ ಮಾಡ್ತೀಯ?
ದುಷ್ಟರನ್ನ ಕಂಡ್ರಿ ದೂರ ಇರಬೇಕು ಅಂತ ಬಲ್ಲವರು ಹೇಳ್ತಾರೆ. ಹೇಗಾದ್ರೂ ಉಪಾಯ ಮಾಡಿ ನಾನಿವನಿಂದ ಪಾರಾಗ್ಲೇಬೇಕು. ನೋಡು, ನೀನ್ ಹೇಳಿದಂತೆ ಹಾಡಿಕೊಡಿದರೆ ನನ್ನ ಬಿಟ್ಟು ಬಿಡ್ತೀಯಾ ತಾನೆ?
ಧಾರಾಳವಾಗಿ.
ಸರಿ.
ಪ್ರೇಮ ಗಂಗಾ ಅಂತರಂಗ ಭಾವ ಸಂಧಾನ ಸಂಪೂರ್ಣ ಈಗ.
Hello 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 hello. ಶಬ ಶಬ ಶಬಸ.
ಪ್ರೇಮ ಗಂಗಾ ಅಂತರಂಗ
ಅಂತರಂಗ
ಭಾವ ಸಂಧಾನ ಸಂಪೂರ್ಣ ಈಗ.
ಚಂದನ ಚಂದನ ಚಂದ ಚಂದಾದ ಬಾಳೆಲ್ಲ ನಂದನ.
ಪ್ರೇಮ ಗಂಗಾ ಅಂತರಂಗ, ಅಂತರಂಗ ಪ್ರೇಮ ಗಂಗಾ.
ಹಗಲು ಇರುಳು ನಿನ್ನ ನೆರಳು ನೀನಾಗಿ ನಿನ್ನ ನೆನಪಾಗಿದೆ.
ವಿರಹ ವಿರಹ ಎನ್ನುವ ಹೃದಯ ನೀನಾಗಿದೆ, ನಿನ್ನ ಮಾತಾಗಿದೆ. ಓ ಪ್ರೇಮದ ಬಿಂದು ನಿನ್ನ ಜೊತೆನ, ಓ ಪ್ರೇಮದ ಸಿಂಧು ನಿನ್ನ ಜೊತೆನ. ಅಂತರಂಗ ಪ್ರೇಮ ಗಂಗಾ. ಚಂದನ ಚಂದನ ಚಂದ ಚಂದಾದ ಬಾಳೆಲ್ಲ ನಂದನ. ಅಂತರಂಗ ಪ್ರೇಮ ಗಂಗಾ.
ಮುರಳಿ ಬಾಣ ವೀಣಾ ತಾಣ ನೀನಾಗಿರಿ ನಿನ್ನ ಮಾತಾಗಿರೆ.
ತುಂಗ ಕಪಿಲಾ ಭದ್ರ ನೀನಾಗಿರೆ, ನಿನ್ನ ಹಾಡಾಗಿರೆ.
ಪ್ರೇಮದ ಬಿಂದು ನಿನ್ನ
ಓ ಪ್ರೇಮದ ಸಿಂಧು ನಿನ್ನ ಅಂತರಂಗ ಪ್ರೇಮ ಗಂಗಾ ತಾವ ಸಂತಾನ ಸಂಪೂರ್ಣ ಈಗ.
ಚಂದನ ಚಂದನ ಚಂದ ಚಂದಾದ ಬಾಳೆಲ್ಲ ನಂದನ.
ಲಾ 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 ಲಾ.
ನಿಲ್ಲು ರೂಪ,
ಕಾರಣ?
ಇಷ್ಟೊತ್ತು ನೀನು ಹಾಡಿ ಕುಣಿದಿದ್ದು ನನ್ನ ಮನಸ್ಸಿಗೆ ತೃಪ್ತಿ ನೀಡಿತು. ಆದರೆ ಮೈಗೆ ಸುಖ ಸಿಗಲಿಲ್ಲ. ಅದಕ್ಕಾಗಿ ನಿನ್ನನ್ನು ಬಲಾತ್ಕಾರ ಮಾಡುತ್ತಿದ್ದೆ. ಬಟ್ ನೀನೇ ಹೇಳಿದೆಲ್ಲ, ಮನಸ್ಸಿಲ್ಲದ ಹೆಣ್ಣಿನ ಮೇಲೆ ದೌರ್ಜನ್ಯ ಎಸಗಬಾರದು ಅಂತ. ಅದಕ್ಕಾಗಿ ನಿನ್ನನ್ನು ಸುಮ್ಮನೆ ಬಿಡುತ್ತಿದ್ದೇನೆ. ಹಾ, ಸುಮ್ಮನೆ ಅಂದರೆ ಹಾಗೇ ಅಲ್ಲ, ಕೊಲೆ ಮಾಡಿ. ವಿನಯದಿಂದ ಹೇಳಿದೆ ಕೇಳಲಿಲ್ಲ, ವಿಸ್ಮಯದಿಂದ ಹೇಳಿದೆ ಕೇಳಲಿಲ್ಲ, ಪಿಸ್ತೂಲಿನಿಂದ ಹೇಳಿದೆ ಉಳಿಯಲಿಲ್ಲ. ಆದರೆ ಮಾನ ಕಳೆದುಕೊಳ್ಳಲಿಲ್ಲ. ಲೇ ಅಣ್ಣೆ, ನಿನಗೆ ನನ್ನ ಅಮೂಲ್ಯವಾದ ಹ್ಯಾಟ್ಸಾಪ್. ಇನ್ನು ಹೆಚ್ಚು ಹೊತ್ತು ಕಾಲ ಇಲ್ಲೇ ನಿಂತರೆ ನನಗೆ ಕುತ್ತು ಬಾರದೇ ಇರದು. ಆದಷ್ಟು ಬೇಗ ಇಲ್ಲಿಂದ ಜಾಗ ಖಾಲಿ ಮಾಡಲೇಬೇಕು.